ಕಮಿಷನ್ ಅಲ್ಲಿ ರಿಕ್ರೂಟ್ಮೆಂಟ್ ಬಿಟ್ಟಿದ್ದಾನೆ 2024ರಲ್ಲಿ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ MTS, SSC MTS ಅಂತ, ಹವಾಲ್ದಾರ್ ಅಂತ ಬಿಟ್ಟಿದ್ದಾನೆ. ಹವಾಲ್ದಾರು ಮತ್ತು MTS ಅಂತ ಪೋಸ್ಟ್ ಬಿಟ್ಟಿದ್ದಾನೆ ಸ್ನೇಹಿತರೆ. ಇದಕ್ಕೆ ಕೊನೆ ದಿನಾಂಕ ನೋಡಿ, 31/7/2024 ಇದೆ ಕೊನೆ ದಿನಾಂಕ. ಮತ್ತೆ ಇದು ಪೇಮೆಂಟ್ ಮಾಡೋ ದಿನಾಂಕ 1/8/2024 ಇದೆ ಸ್ನೇಹಿತರೆ. ಇದು ಕರೆಕ್ಷನ್ ಆಗ್ಬಹುದು. ವಿಂಡೋಸ್ ಕರೆಕ್ಷನ್ ಡೇಟ್ ಕೊಟ್ಟಿದ್ದಾನೆ, 16/8/2024ರಿಂದ 17/8/2024ರ ಒಳಗಡೆ ಏನಾದ್ರು ಕರೆಕ್ಷನ್ ಇದ್ದಿತ್ತಂದ್ರೆ ಕರೆಕ್ಷನ್ ಮಾಡ್ಕೋಬಹುದು. ಮತ್ತೆ ಇದಕ್ಕೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. ಇದಕ್ಕೆ computer based exam October November 2024ರಲ್ಲಿ ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ. ಟೋಲ್ ಫ್ರೀ ಹೆಲ್ಪ್ ಲೈನ್ ನಂಬರ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. In case of difficult of filing online application ದಾಗ ಏನಾದ್ರು ಪ್ರಾಬ್ಲಮ್ ಆಲತ್ತಿತ್ತಂದ್ರೆ ಈ ನಂಬರ್ ಕಾಲ್ ಮಾಡಂತ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. 18003093063 ಈ ನಂಬರ್ ಕಾಲ್ ಮಾಡಿ, ಅವರು ಖಂಡಿತ ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ನಾನು ಯಾವ ತರ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಂತ ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಶನ್ ಕೊಡ್ತೀನಿ ನೋಡಿ ಸ್ನೇಹಿತರೆ. ಪೂರ್ತಿಯಾಗಿ ವಿಡಿಯೋ ನೋಡಿ. ಇದಕ್ಕೆ ಎಲಿಜಿಬಲ್ ಕ್ರೈಟೇರಿಯಾ ಖಾಲಿ 10th pass ಆದ್ರೆ ಸಾಕು ಆನ್ಲೈನ್ ಅಪ್ಲಿಕೇಶನ್ ಹಾಕಕ್ಕೆ. ಟೋಟಲ್ ವೇಕೆನ್ಸಿ ನೋಡಿ ಸ್ನೇಹಿತರೆ, ಇಲ್ಲಿ ಟೋಟಲ್ ವೇಕೆನ್ಸಿ MTS ಅಲ್ಲಿ 4887 ಪೋಸ್ಟ್ ಇದಾವೆ. ಹವಲ್ದಾರ ಮತ್ತೆ 3437 ಪೋಸ್ಟ್ ಇದಾವೆ. ಇದು ಅಫಿಷಿಯಲ್ ವೆಬ್ಸೈಟ್ ಬಂದ್ಬಿಟ್ಟು ssc.government.in ಅಂತ. ಈ ಅಫಿಷಿಯಲ್ ಪೇಜ್ ಮೇಲೆ ಕ್ಲಿಕ್ ಮಾಡ್ಬೇಕು. ಈ ಅಫಿಷಿಯಲ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದಿರ ಅಂತ ತಿಳ್ಕೊಡ್ರಿ, ಅಫಿಷಿಯಲ್ ಪೇಜ್ ಅನ್ನು ಓಪನ್ ಆಗುತ್ತೆ. ಡೈರೆಕ್ಟ್ ಆಗಿ ಅಫಿಷಿಯಲ್ ಪೇಜ್ ಅನ್ನು ಓಪನ್ ಆಗುತ್ತೆ. ಈ ಅಫಿಷಿಯಲ್ ಪೇಜ್ ಓಪನ್ ಆದ ತಕ್ಷಣ ಸ್ನೇಹಿತರೆ, ಇಲ್ಲಿದೆ ನೋಡಿ, ಲಾಗಿನ್ ಅಥವಾ ರಿಜಿಸ್ಟರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬಹುದು. ಅಥವಾ ಇಲ್ಲಿ ಅಪ್ಲೈ ಲಿಂಕ್ ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡ್ಬೇಕು. ಅಪ್ಲೈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಲೇಟೆಸ್ಟ್ ಯಾವ್ದಾದ್ರು ಎಕ್ಸಾಮ್ ಬಂದಿದೆ ಅಂದ್ರೆ ಇದರ ಮೇಲೆ ಗೊತ್ತಾಗುತ್ತೆ. Multi tasking non technical staff examination ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬಹುದು. ಅಥವಾ ಕಂಬೈನ್ಡ್ ಗ್ರಾಜುಯೇಟ್ ಲೆವೆಲ್, ಇದು MTS ಅಂದ್ರೆ 10th ಮೇಲೆ ಅಪ್ಲೈ ಮಾಡಬಹುದು. ಗ್ರಾಜುಯೇಷನ್ ಲೆವೆಲ್ ಅಂದ್ರೆ PUC degree ಮೇಲೆ ಅಪ್ಲೈ ಮಾಡಬಹುದು ಸ್ನೇಹಿತರೆ. ಇಲ್ಲಿ MTS ಮೇಲೆ ಕ್ಲಿಕ್ ಮಾಡಿದಾಗ ಈ ತರ ಲಾಗಿನ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಲಾಗಿನ್ ಪೇಜ್ ಓಪನ್ ಆದ ತಕ್ಷಣ ನೀವು ಮೊದಲಿಗೆ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ. ಇದಕ್ಕೆ ಯಾವುದೇ ತರ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಿರಲ್ಲ. ಜಸ್ಟ್ ನಿಮ್ ಫೋಟೋ ಮತ್ತೆ ಸಿಗ್ನೇಚರ್ ಅನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ ಸ್ನೇಹಿತರೆ. ಇದು ಯಾವ ತರ ಅಪ್ಲಿಕೇಶನ್ ಅಪ್ಲೈ ಮಾಡ್ಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಸೊ here ನೋಡಿ, ಒನ್ ಟೈಮ್ ರಿಜಿಸ್ಟ್ರೇಷನ್ ಕಂಪಲ್ಸರಿ ಮಾಡ್ಕೋಬೇಕಾಗುತ್ತೆ. ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂದ್ರೆ ಏನು? ನಿಮ್ಮ 10th marks card, register number ಅವು ಹಾಕ್ಬೇಕು. Date of birth, age, religion, ನಿಮ್ ಡೇಟ್ ಆಫ್ ಬರ್ತ್ ಇದ್ದಿದ್ದು, ಏಜ್ ಎಷ್ಟಿದೆ, ಎಲ್ಲ ಡೀಟೇಲ್ಸ್ ಫಿಲ್ ಮಾಡಬೇಕಾಗುತ್ತೆ. Personal details, name, candidate name, identification, email ID, contact number, ಮತ್ತೆ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. Candidate name, nationality, address, education ಏನ್ ಮುಗ್ದಿದೆ ಅಂತ, ಕ್ಯಾಂಡಿಡೇಟ್ ಡೀಟೇಲ್ಸ್, ಕನ್ಫರ್ಮೇಶನ್ಸ್, ಅಡ್ರೆಸ್. ಈ ಕನ್ಫರ್ಮೇಶನ್ ಅಡ್ರೆಸ್ ಕಂಪ್ಲೀಟ್ ಆದ ನಂತರ ನೋಡಿ ಸ್ನೇಹಿತರೆ, ಈ ತರ ಒಂದು ಡೀಟೇಲ್ಸ್ ಹಾಕ್ಬೇಕಾಗುತ್ತೆ, ಫಿಲ್ ಮಾಡಬೇಕು, ಆಧಾರ್ ಕಾರ್ಡ್ ನಂಬರ್ ಅವೆಲ್ಲ ಹಾಕಿ. ಸೊ ಇದರ ಬಗ್ಗೆ ಫುಲ್ ವಿಡಿಯೋನು ಮಾಡಿದ್ದೀನಿ ಸ್ನೇಹಿತರೆ. ಆ ವಿಡಿಯೋನು ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ನಿಮಗೆ ಇಂಟ್ರೆಸ್ಟೆಡ್ ಇದ್ದಿತ್ತಂದ್ರೆ ಆ ವಿಡಿಯೋವನ್ನು ನೋಡಿ ನೀವು ಅಪ್ಲಿಕೇಶನ್ ಹಾಕೋಬಹುದು. ಮೊಬೈಲ್ ಅಲ್ಲಿ ಕುಂತಿ, ನಿಮ್ಮ ಮನೆಯಲ್ಲೇ ಕುಂತು ಇದು MTS ಅನ್ನು ಅಪ್ಲಿಕೇಶನ್ ಹಾಕೋಬಹುದು. ಯಾವುದೇ ತರಹ ಡಾಕ್ಯುಮೆಂಟ್ ಅನ್ನು ಅಪ್ಲೋಡ್ ಮಾಡೋದಿರಲ್ಲ ಸ್ನೇಹಿತರೆ. ನೀವು ಮನೇಲೆ ಕುಂತು ಅಪ್ಲೋಡ್ ಮಾಡಬಹುದು SSC MTS post ಅನ್ನು. ಇದು SSC MTS post application ಹಾಕುವಾಗ ಏನಾದರೂ ತೊಂದರೆ ಆದರೆ ಕಮೆಂಟ್ ಮಾಡಿ ಸ್ನೇಹಿತರೆ, ಖಂಡಿತ ಇನ್ಫಾರ್ಮೇಶನ್ ಕೊಡ್ತೀನಿ. 10ನೇ ಪಾಸ್ ಆದ್ರೆ ಮಾತ್ರ ಇದು ಅಪ್ಲಿಕೇಶನ್ ಹಾಕೋಬಹುದು SSC MTS. ನೋಡಿ, ಲಾಗಿನ್ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ರಿಜಿಸ್ಟರ್ ಮಾಡ್ಕೋಬಹುದು. ಈ ತರ ಪೇಜ್ ಬಂದಾಗ ನೀವು ರಿಜಿಸ್ಟರ್ ನಾವು ಅಂತ ಹೇಳಿದಾಗೆ ನಿಮಗೆ ರಿಜಿಸ್ಟರ್ ಆಗುತ್ತೆ. ಸೊ ಇದರಲ್ಲಿ ಏನಾದರೂ ಡೌಟ್ ಇದ್ದಿತ್ತಂದ್ರೆ ಕನ್ಫರ್ಮ್ ನಂಗೆ ಮೆಸೇಜ್ ಮಾಡಿ ಸ್ನೇಹಿತರೆ, ನಾ ಖಂಡಿತ ಇನ್ಫಾರ್ಮೇಶನ್ ಕೊಡ್ತೇನೆ.